ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಕಬ್ಬಿನ ರವದಿ ಸುಲಿದ್ರಿಂದನ ಏನು ಲಾಭ ಐತಿ ಅನ್ನೋದನ್ನು ನಾನು ಹೇಳ ಬಯಸ್ತೇನೆ. ಮತ್ತು ಕಬ್ಬಿನ ರವದಿನ ನಮ್ಮ ಕಬ್ಬ ಯಾವ ಸ್ಟೇಜ್ನಾಗಿದ್ದಾಗ ರವದಿ ಬಳಿಬೇಕು ಅನ್ನೋದನ್ನು ನಾನು ಇವತ್ತಿನ ದಿವಸ ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ಈಗ ನೋಡತ್ತವಲ್ಲ, ಈಗ ನೋಡೋ ಕಬ್ಬ 1010 ನೋಡಿರಿ. ಇದು 1010 ಕಬ್ಬ. ಕಬ್ಬು ಭಾಳ ಹೆಲ್ದಿ ಐತಿ. ಈ ಕಬ್ಬ ನಾವು ರವದಿ ಸುಲಿಯೋದ್ರಿಂದನ ಏನು ಬೆನಿಫಿಟ್ ಆತಂತ ಹೇಳ್ಕ್ಯಾರನ ನಾನು ಇವತ್ತಿನ ದಿವಸ ನನ್ನ ರೈತ ಬಾಂಧವರಿಗೆ ಹೇಳ ಬಯಸ್ತೇನೆ. ಮತ್ತು ನಾವು ಪೈಲಾ ಹಂತದ ರವದಿ ಸುಲಿತೇವಲ್ಲ, ಅದನ್ನು ಯಾವಾಗ ಸುಲಿಬೇಕಂತಂದ್ರೆ ಈಗ ನೋಡತ್ತಾರಲ್ಲ, ಈ ಕಬ್ಬ ಈ ಸ್ಟೇಜ್ನಾಗಿದ್ದಾಗ ನಾವು ಪೈಲಾ ರವದಿ ಸುಲಿಬೇಕು. ಈ ರವದಿ ಸುಲಿಯೋದ್ರಿಂದ ಏನಾಕತ್ತಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಈಗ ಮುಂದೆ ಹೇಳ್ತೇನೆ. ಬರ್ಯಾ ಮತ್ತೀಗ ಹಂಗೆ ಮುಂದೆ ಹೋಗೋಣಂತ. ಈಗ ಈ 1010 ಕಬ್ಬತ್ತಲ್ಲ, ಈ ಕಬ್ಬ ಇಳುವರಿದಾಗೂ ಬಂಪರ್ ಐತಿ. ಆಮೇಲೆ ಇದು ರೈತರ ಮಿತ್ರ, ಇದು ರೋಗ ನಿರೋಧಕ ಶಕ್ತಿಯನ್ನು ಹೊಂದೈತಿ. ನೋಡತ್ತೇವಲ್ಲ, ಇದು ಸಂಪೂರ್ಣ ರೋಗ ನಿರೋಧಕ ಶಕ್ತಿಯನ್ನು ಹೊಂದೈತಿ. ರೋಗ ಯಾವಪ್ಪ ಅಂತಂತಂದ್ರೆ ಇದಕ್ಕೆ ಬೆಂಕಿ ರೋಗ ಬರೋದಿಲ್ಲ, ಆಮೇಲೆ ಸುಳಿ ರೋಗ ಬರೋದಿಲ್ಲ, ಆಮೇಲೆ ಈ ಕಬ್ಬ ಕಳೆನಾಶಕಕ್ಕೂ ನಡೀತೈತಿ. ಇವು ಮೂರು ಕೊತ್ತದಿಂದ ದಾಟಿದ್ವು ಅಂತಂದ್ರೆ ಕಬ್ಬ ಇಳುವರಿ ಬಂಪರ್ ಅಂತಂತ ನಾನು ಇವತ್ತಿನ ದಿವಸ ಹೇಳ್ತಾನು. ಇನ್ನು ಮುಂದೆ ರವದಿ ಸುಲಿದ್ರಿಂದನ ಏನು ಲಾಭ ಐತಿ, ಮತ್ತು ರವದಿ ಸುಲಿದ್ರಿಂದ ಕಬ್ಬು ಯಾವ ಥರ ಆಕತಿ, ಮತ್ತು ಕಬ್ಬಿನ ಇಳುವರಿದಾಗ ಎಷ್ಟು ಆಕತ್ತಂತ ಹೇಳ್ಕ್ಯಾರ ಈಗ ನಾನು ಮುಂದೆ ಇದೇ ವಿಡಿಯೋದಾಗನ ಮುಂದೆ ನಾನು ಹೇಳ್ತಾನು. ಬರ್ರಿ ಈಗ ಮುಂದೆ ನೋಡೋಣಂತ. ನಾವು ಕಬ್ಬಿನ ಸಾಲ ಇಂಬ ಬಿಡೋದ್ರಿಂದ ಏನಾಕತ್ತಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಪ್ರಾಕ್ಟಿಕಲ್ವಾಗಿ ತೋರ್ಸತ್ತನ. ನೋಡತ್ತಾರಲ್ಲ, ನಾವು ಕಬ್ಬಿನ ಸಾಲ ಇಂಬ ಬಿಟ್ಟು ಅಂತಂದ್ರೆ ಈ ಥರ ಆಗಿ ನೋಡತ್ತಾರಲ್ಲ ನೋಡಿರಿ, ಇದು ಎಷ್ಟು ಮರಿ ಐತಲ್ಲ ಅಷ್ಟೆಲ್ಲ ಕಬ್ಬಾಗೈತಿ ನೋಡ್ತಾರಲ್ಲ. ಇದು 1010 ಕಬ್ಬ. ಇದು ಕಬ್ಬು ಗದರು ಬರ್ತೈತಿ, ಆಮೇಲೆ ಹೈಟು ಹೊಕ್ಕತಿ. ಆಮೇಲೆ ಈ ಕಬ್ಬ ರೋಗ ನಿರೋಧಕ ಶಕ್ತಿಯನ್ನು ಹೊಂದೈತಿ. ಆಮೇಲೆ ಈ ಕಬ್ಬ ನೀರಿಗೂ ತಡ್ಕೋತೈತಿ. ಆಮೇಲೆ ನಾವು ಈ ಕಬ್ಬಿನ ಸಾಲ ನಾವು ಎಷ್ಟು ಇಂಬ ಬಿಡ್ತೇವಲ್ಲ ಅಷ್ಟು ಇದು ಕಬ್ಬ ಆರೋಗ್ಯವಾಗಿ ಬೆಳಿತೈತಿ. ಆಮೇಲೆ ಗಡ್ತರು ಆಕೈತಿ ಮತ್ತು ಹೈಟು ಆಕೈತಿ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಈ ವಿಷಯವನ್ನು ನಾನು ಹೇಳ್ತೇನಂತ. ನೋಡತ್ತಲ್ಲ, ನಮ್ಮ ಪೀಕಿಗೆ ಎಷ್ಟು ಗಾಳಿ ಬೆಳಕು ಆಡ್ತೈತಲ್ಲ ಅಷ್ಟು ಕಬ್ಬಿನ ಬೆಳವಣಿಗೆ ಆಕದಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಈ ವಿಷಯವನ್ನು ತೋರಿಸ್ತೇನೆ. ನೋಡ್ತಾರಲ್ಲ, ಇದಕ್ಕೆಲ್ಲ ಕಾರಣ ನಾವು ಸಾಲು ಎಷ್ಟು ಇಂಬಿ ಬಿಡ್ತೇವಲ್ಲ, ಇಂಬಿ ಬಿಟ್ಟಟ್ಟು ನಮ್ಮ ಕಬ್ಬಿಗೂ ಚಲೋ ಆಕತಿ. ಆಮೇಲೆ ಕಬ್ಬಿಗೆ ಚಲೋ ಏನು ಯಾಕಪ್ಪ ಅಂತಂದ್ರೆ ನೋಡಿರಿ, ಗಾಳಿ ಬೆಳಕು ಆಡ್ತೈತಿ. ಈ ಥರಾಗಿ ಸಾಲು ಇಂಬಿದ್ದು ಅಂತಂದ್ರೆ ಗಾಳಿ ಬೆಳಕು ಆಡ್ತೈತಿ. ಮತ್ತು ಕಬ್ಬು ಮಾತ್ರ ಭಾಳ ಹೆಲ್ದಿ ಬರ್ತೈತೆ ಅಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳ ಬಯಸ್ತೇನೆ. ಮತ್ತು ನಾನು ರೈತ ಬಾಂಧವರಿಗೆ ನಾ ಏನು ಹೇಳ್ತೇನೆ ಅಂತಂದ್ರೆ, ನಾವು ಒಂದನೇ ಹಂತದ ರವದಿ ಸುಲಿಬೇಕು. ನೋಡತ್ತಲ್ಲ, ಈ ಸ್ಟೇಜ್ಗಿದ್ದಾಗ ಕಬ್ಬ ಈ ಸ್ಟೇಜ್ಗಿದ್ದಾಗ ನಾವು ಒಮ್ಮೆ ರವದಿ ಬೆಳಿಬೇಕು. ನೋಡತ್ತಲ್ಲ, ಈ ಥರನಾಗಿ ರವದಿ ಬೆಳೆದ್ವು ಅಂತಂತಂದ್ರೆ ಕಬ್ಬಿನಾಗಿನ ಗಡ್ಡ್ಯಾಗಿನ ಹೊಲಸೆಲ್ಲ ಹೋಕತಿ. ಗಡ್ಡ್ಯಾಗಿನ ಹೊಲಸೆಲ್ಲ ಹೋತಪ್ಪ ಅಂತಂದ್ರೆ ಗಡ್ಡೆ ಫ್ರೀ ಆಕತಿ. ಮತ್ತು ಗಡ್ಡಿಗೇನು ಗಾಳಿ ಬೆಳಕು ಆಕತಿ, ಬಡ್ಡ್ಯಾಗಿನ ಕಬ್ಬಿಗೂ ಗಾಳಿ ಬೆಳಕು ಆಡ್ತತಿ. ಗಾಳಿ ಬೆಳಕು ಆಡಿದ್ರಿಂದ ಏನಾಕತ್ತ ಅಂತಂದ್ರೆ ಕಬ್ಬ ಗಡ್ತರು ಆಕತಿ, ಕಬ್ಬ ಗಡ್ತರು ಆಕತಿ, ಕಬ್ಬಿನ ಬೆಳವಣಿಗೆ ಆಕತ್ತಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳಬಯಸ್ತೇನೆ. ನಮ್ಮ ಕಬ್ಬುಗಳು ಈ ಸ್ಟೇಜ್ನಾಗ ಇದ್ದಾಗ ಹಿಂಗೆ ಒಮ್ಮೆ ನಾವು ರವದಿ ಬೆಳಿಬೇಕು. ಹಿಂಗೆ ನಾವು ಒಮ್ಮೆ ರವದಿ ಬೆಳೆದೆವು ಅಂತಂದ್ರೆ ಕಬ್ಬಿಗೆ ಮತ್ತಷ್ಟು ಗಾಳಿ ಆಡ್ತೈತಿ. ನೋಡ್ತಾರಲ್ಲ, ಕಬ್ಬಿನ ಪೈಲಾ ಗಡ್ಡೆ ಹಿಡ್ಕೊಂಡ್ಕ್ಯಾರ ಮುಂದೆ ತುದಿ ಮಟನು ಗಾಳಿ ಆಡ್ತೈತಿ. ಈ ಥರ ಗಾಳಿ ಆಡ್ತಂತಾರ ನೋಡ್ರಿ, ಕಬ್ಬಿದು ಈ ಥರ ಗದರು ಆಕತಿ ನೋಡಿ. ಇದಕ್ಕೆಲ್ಲ ಕಾರಣ ನಾವು ರೌಂದಿ ಬೆಳಿಬೇಕು. ನಮ್ಮ ಹಿರಿಯರು ಹೇಳ್ತಿದ್ರು, ಯಾಕಂತಂದ್ರೆ ಏನಂತ ಹೇಳ್ತಿದ್ರು ಅಂತಂತಂದ್ರೆ, ಯಾವುದೇ ಪ್ರಾಣಿಗಾಗಲಿ ಯಾವುದೇ ಒಂದು ಸಸ್ಯಕ್ಕೆ ಆಗಲಿ ತಮ್ಮ ರಕ್ಷಣೆ ಮಾಡಿಕೊಳಕ ದೇವ್ರೊಂದು ಆಯುಧ ಇಟ್ಟಾರಂತ ಹೇಳ್ತಿದ್ರು. ಅದು ಏನಂತಂತಂದ್ರೆ, ಮನುಷ್ಯರಿಗೆ ದೇವರ ಕೈ ಕೊಟ್ಟಾನು, ಆಮೇಲೆ ದನಕರುಗಳಿಗೆ ಕೋಡು ಕೊಟ್ಟಾನು, ಮತ್ತು ವಿಷ ಜಂತುಗಳಿಗೆ ಹಲ್ಲು ಕೊಟ್ಟಾನು, ಆಮೇಲೆ ಈ ಗಿಡಗಂಟಿಗಳಿಗೆ ಅಂತಂದ್ರೆ ಈಗ ಜಾಲಿ ಗಿಡಕ್ಕೆ ಮುಳ್ಳು ಕೊಟ್ಟಾನ. ಅದೇ ರೀತಿ ಈಗಿನ ಕಬ್ಬಿಗೆ ಏನಪ್ಪ ಅಂತಂತಂದ್ರೆ ಇದನ್ನು ತನ್ನ ತಾನು ರಕ್ಷಣೆ ಮಾಡಿಕೊಳಕ ರವದಿ ಕೊಟ್ಟಾನ. ನೋಡ್ತಾರಲ್ಲ, ದೇವರ ಈ ಕಬ್ಬ ತನ್ನ ತಾ ರಕ್ಷಣೆ ಮಾಡ್ಕೊಳಕ ರವದಿ ಕೊಟ್ಟಾನ. ರವದಿ ಯಾಕಪ್ಪ ಅಂತ ತೋರಿಸ್ತಾನೆ ಬರೀ ನೋಡಿರಿ. ಈ ಕಣ್ಣು ಅದಾವಲ್ಲ, ಈ ಕಣ್ಣು ತನ್ನ ತಾ ರಕ್ಷಣೆ ಮಾಡ್ಕೋತತಿ. ತೋರಿಸ್ತಾನೆ ಬರೀ ನೋಡಿರಿ, ಇದು ತನ್ನ ತಾ ರಕ್ಷಣೆ ಮಾಡ್ಕೊಳಕ ದೇವರ ರವದಿ ಕೊಟ್ಟಾನ. ನಾವು ಆ ರವದಿ ಸುಲಿದೆವು ಅಂತಂದ್ರೆ ಈ ಕಣ್ಣು ಏನು ಮಾಡತ್ತಂತಂದ್ರೆ ತನ್ನ ತಾ ರಕ್ಷಣೆ ಮಾಡ್ಕೊಳಕ ಇದು ಉದ್ದ ಉದ್ದವಾಗಿ ಬೆಳಿತೈತಿ. ಇದು ಉದ್ದ ಉದ್ದವಾಗಿ ಬೆಳ್ಕೊಂತ ಹೋತಂತಂದ್ರೆ ಕಬ್ಬ ಭಾಳ ಬೆಳವಣಿಗೆ ಆಕತಿ. ಅದಕ್ಕಾಗಿ ನಾವು ರವದಿ ಸುಲಿಯೋದ್ರಿಂದ ಏನಾಕತ್ತ ಅಂತಂತಂದ್ರೆ ಇದು ಕಬ್ಬಿನ ಬೆಳವಣಿಗೆ ಹೆಚ್ಚಾಕತ್ತಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಇದನ್ನು ಪ್ರಾಕ್ಟಿಕಲ್ವಾಗಿ ತೋರ್ಸತನು ಮತ್ತು ಹೇಳತನು. ಈಗ ನಾವು ಈಗ ಹಿರಿಯರು ಅಂದ ಹಾಗೆ ನಾವು ಕಬ್ಬಿನ ರವದಿ ಸುಲ್ಕೊಂತ ಹೋದೆವು ಅಂತಂದ್ರೆ ಆ ಕಬ್ಬ ಏನಾಕತ್, ನಾವು ರವದಿ ಸುಲ್ಯಾಕತ್ತೀವಿ ಅಂತಂದ್ರೆ ಆ ಕಬ್ಬ ಅಂಜ್ತಂತ. ಯಾಕಂತಂತಂದ್ರೆ ಕಣ್ಣಿನ ಮ್ಯಾಗೆ ನಾವು ರವದಿ ಸುಲಿದು ಅಂತಂದ್ರೆ ನಮಗೆ ಏನೋ ಆತಂಕ ಬಂತಂತ ಹೇಳ್ಕ್ಯಾರ, ಆ ತಿಳ್ಕೊಂಡ್ಕ್ಯಾರ. ಅದು ಏನು ಮಾಡ್ತಂತಂತಂದ್ರೆ ಅದು ಕಬ್ಬ ಉದ್ದ ಉದ್ದ ಬೆಳ್ಯಾಕೆ ಚಾಲು ಮಾಡ್ತದಂತ. ಇದನ್ನು ನಮ್ಮ ಹಿರಿಯರು ಹೇಳ್ತಿದ್ರು. ಅದಕ್ಕಾಗಿ ನಾ ಇದನ್ನು ನನ್ನ ರೈತ ಮಿತ್ರರಿಗೆ ಇದನ್ನು ನಾ ಇವತ್ತು ಈ ವಿಷಯವನ್ನು ಹೇಳ ಬಯಸತ್ತೇನೆ. ನಾವು ರವದಿ ಸುಲಿಯೋದ್ರಿಂದನ ಇಷ್ಟೆಲ್ಲ ಲಾಭ ಐತಿ. ಒಂದು ಕಬ್ಬಿನ ಬೆಳೆ ಚಲೋ ಆಕತಿ. ಇನ್ನೊಂದು ಏನಂತಂತಂದ್ರೆ ನಮ್ಮ ಹೊಲಕ್ಕೆಲ್ಲ ಗೊಬ್ಬರ ಆಕತಿ. ನೋಡತ್ತಾರಲ್ಲ, ಈ ಥರ ರವದಿ ಸುಲುವುದು ಅಂತಂದ್ರೆ ನಮ್ಮ ಹೊಲ ಸಮಲ ಹೊಲಕ್ಕೆ ಭಾರಿ ಗೊಬ್ಬರ ಆಕತ್ತ ಅಂತ ಹೇಳ್ಕ್ಯಾರ. ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ನಾವು ಈ 1010 ಕಬ್ಬು ಹಾಕೋದ್ರಿಂದ ನಮಗೆ ಎಲ್ಲ ನಮೂನಿ ಬೆನಿಫಿಟ್ ಐತಿ. ಇತ್ತು ನೋಡ್ರೆ ನಮಗೆ ಇಳುವರಿದಾಗನೂ ಚಲೋ ಐತಿ. ಇದು ಇಳುವರಿ ಅಂತಂತಂದ್ರೆ ಇದು 60ರಿಂದ 70 ಟನ್ ಇಳುವರಿ ಬರ್ತೈತಿ. ಮತ್ತು ಈ ಕಬ್ಬ ರೋಗ ನಿರೋಧಕ ಶಕ್ತಿನೂ ಹೊಂದೈತಿ. ಆಮೇಲೆ ಇದಕ್ಕೆ ನಾವು ಕಳೆನಾಶಕ ಹೊಡೆದ್ರೂ ಇದಕ್ಕೆ ಏನು ಎಫೆಕ್ಟ್ ಇಲ್ಲ. ಮತ್ತು ಇದು ಎಲ್ಲ ವಲಯದಾಗ ಬರುತ್ತೆ. ಎಲ್ಲ ವಲಯ ಅಂತಂತಂದ್ರೆ ಇದು ಮಲೆನಾಡಾಗೂ ಬರ್ತೈತಿ, ಆಮೇಲೆ ಬೆಳವಲ್ಗೂ ಬರ್ತೈತಿ, ಮತ್ತು ಎಲ್ಲ ಏರಿಯಾದಾಗೂ ಇದು ಕಬ್ಬು ಬರ್ತೈತಿ. ಮತ್ತು ಈ ಕಬ್ಬನ್ನು ಭಾಳ ಎಲ್ಲ ಫ್ಯಾಕ್ಟ್ರಿಲ್ಲ ಒಯ್ತಾರೆ. ಈ ಕಬ್ಬಿಗೆ ಸಕ್ಕರೆ ಅಂಶ ಭಾಳ ಐತಿ. ಅದಕ್ಕಾಗಿ ಈ ಕಬ್ಬ, ಅದಕ್ಕಾಗಿ ನಾನು ರೈತ ಮಿತ್ರ ನಾ ಏನು ಹೇಳ್ತೇನೆ, ಈ ಕಬ್ಬ ಮತ್ತು ನೀರಿಗೂ ತಡ್ಕೋತೈತಿ ನೋಡಿರಿ. ಈ ಕಬ್ಬು ನಾವು 4ರಿಂದ 5 ಫೂಟ್ ಸಾಲು ಬಿಡೋದ್ರಿಂದನ ಇದು ಅಧಿಕ ಇಳುವರಿ ಅಂತ ಕ್ಯಾರ ಹೇಳಿ ನನ್ನ ರೈತ ಮಿತ್ರರಿಗೆ ಈ 1010 ಕಬ್ಬ ಹಾಕಕ್ಕೆ ಅಡ್ಡಿಲ್ಲ ಅಂತ ಕ್ಯಾರ ಹೇಳಿ ನನ್ನ ರೈತ ಬಾಂಧವರಿಗೆ ನಾನು ಇಷ್ಟು ಹೇಳಿ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.